ಹೆಲೋ ಸ್ನೇಹಿತರೆ, ನಮ್ಮ ಹಿರಿಯರು ಹೇಳಿದ ಈ ತಪ್ಪುಗಳನ್ನು ಮಾಡೋದರಿಂದ ಮನೆ ಅಭಿವೃದ್ಧಿಯಾಗುವುದಿಲ್ಲ, ಬಡತನ ಬರುತ್ತದೆ. ಆ ತಪ್ಪುಗಳು ಯಾವುದೆಂದು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸ್ನೇಹಿತರೆ, ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋಗೆ ಒಂದು ಲೈಕ್ ನೀಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. 1. ನಾವು ಎಲ್ಲಿಗಾದರೂ ಹೋಗುವಾಗ ಬೇರೆಯವರ ಚಪ್ಪಲಿಯನ್ನು ಹಾಕಿಕೊಂಡು ಬಂದರೆ ಇದರಿಂದ ನಮಗೆ ಬಡತನ ಬರುತ್ತದೆ. ನಾವು ದೇವಸ್ಥಾನಕ್ಕೆ ಹೋದಾಗ ಚಪ್ಪಲಿಯನ್ನು ಗೊತ್ತಿಲ್ಲದೆ ಮರೆತು ಬಿಟ್ಟು ಬಂದರೆ ಇದರಿಂದ ದರಿದ್ರ ದೂರವಾಗಿ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗುತ್ತದೆ. 2. ತಲೆಕೂದಲನ್ನು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಒಳಗೆ ಹಾಕಬಾರದು, ಅಲ್ಲಲ್ಲಿ ಬಿಸಾಕಬಾರದು. ಒಂದು ಕಡೆ ಗುಂಡಿ ತೋಡಿ ಅದರೊಳಗೆ ಹಾಕಬೇಕು. 3. ಗೊತ್ತಿಲ್ಲದೆ ಬಟ್ಟೆಯನ್ನು ಧರಿಸುವಾಗ ಉಲ್ಟಾ ಹಾಕಿದರೆ ಮುಂದಿನ ದಿನಗಳಲ್ಲಿ ಏಳಿಗೆಯಾಗುತ್ತದೆ. ನಮ್ಮ ಹಿರಿಯರು ಚಿಕ್ಕ ಮಕ್ಕಳಿಗೆ ಕಣ್ದೃಷ್ಟಿ ಬಿದ್ದಿದ್ದರೆ ಶನಿವಾರದಂದು ಉಲ್ಟಾ ಬಟ್ಟೆ ಹಾಕುತ್ತಿದ್ದರು. 4. ಬೇರೆಯವರ ಬಟ್ಟೆಯನ್ನು ಎಂದಿಗೂ ಧರಿಸಬಾರದು ಮತ್ತು ಸಮಾರಂಭಗಳಿಗೆ ಹೋಗುವಾಗ ಬೇರೆಯವರ ಒಡವೆಯನ್ನು ಹಾಕುವುದು ತಪ್ಪು. ಇದರಿಂದ ಅವರಲ್ಲಿದ್ದ ನೆಗೆಟಿವ್ ನಮಗೆ ಬರುತ್ತದೆ. ಇದರಿಂದ ಕೂಡ ಬಡತನ ಬರಬಹುದು. 5. ನಾವು ಇನ್ನೊಬ್ಬರಿಗೆ ದಾನ ಮಾಡುವಾಗ ಅದನ್ನು ಬೇರೆಯವರಿಗೆ ಹೇಳಬಾರದು. ಇದರಿಂದ ದಾನದ ಫಲ ದೊರೆಯುವುದಿಲ್ಲ. ಅದನ್ನು ಗುಪ್ತವಾಗಿ ಇಡಬೇಕು. 6. ಮನೆಯಲ್ಲಿ ಇರುವಾಗ ಅಥವಾ ಎಲ್ಲಿಗಾದರೂ ಹೋಗುವಾಗ ಹರಿದ ಬಟ್ಟೆ, ಕೊಳೆಯಾಗಿರುವ ಬಟ್ಟೆಯನ್ನು ಹಾಕಿಕೊಳ್ಳಬೇಡಿ. ಇದರಿಂದ ಬಡತನ ಆಕರ್ಷಿಸುತ್ತದೆ. 7. ಊಟ ಮಾಡಿದ ಮೇಲೆ ಕೈ ಒಣಗಲು ಬಿಡಬಾರದು. ಊಟ ಮಾಡುವಾಗ ಕಾಲಿನ ಮೇಲೆ ಕಾಲು ಹಾಕಿ ಕುಳಿತುಕೊಳ್ಳಬಾರದು, ಮಾತನಾಡಬಾರದು. 8. ಶುಕ್ರವಾರದಂದು ಮನೆಗೆ ಮಹಾಲಕ್ಷ್ಮಿ ಬರುವ ದಿನವಾಗಿದೆ. ಈ ದಿನದಂದು ಸ್ತ್ರೀಯರು ಕಣ್ಣೀರು ಹಾಕಬಾರದು, ಜಗಳ ಮಾಡಬಾರದು, ಸುಳ್ಳು ಹೇಳಬಾರದು. ಶುಕ್ರವಾರದಂದು ಕೊಲೆಯಾದ ಬಟ್ಟೆಯನ್ನು ಧರಿಸಬಾರದು. ಶುಕ್ರವಾರದಂದು ಯಾರಾದರೂ ಮನೆಗೆ ಹೂ ತೆಗೆದುಕೊಂಡು ಬಂದರೆ ಅದನ್ನು ಬೇಡ ಎಂದು ಹೇಳಬಾರದು. ಶುಕ್ರವಾರದಂದು ಸ್ನಾನ ಮಾಡುವಾಗ ಪಾದವನ್ನು ಇನ್ನೊಂದು ಪಾದಕ್ಕೆ ತಾಗಿಸುತ್ತಾ ಉಜ್ಜುತ್ತಾ ಸ್ನಾನ ಮಾಡಬಾರದು. 10. ಊಟ ಮಾಡುವಾಗ ಬೇಕಾದಷ್ಟು ಹಾಕಿಕೊಳ್ಳಬೇಕು. ಊಟವನ್ನು ಬಿಸಾಕುವುದು ಮಹಾಲಕ್ಷ್ಮಿಯ ಕೋಪಕ್ಕೆ ಗುರಿಯಾಗುತ್ತದೆ. ಇದರಿಂದ ಬಡತನ ಬರುತ್ತದೆ. 11. ಶುಕ್ರವಾರದಂದು ಯಾವುದೇ ಕಾರಣಕ್ಕೂ ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಬೇಡಿ ಮತ್ತು ಮನೆಯ ಉತ್ತರ ದಿಕ್ಕಿನಲ್ಲಿ ಯಾವುದೇ ಕಾರಣಕ್ಕೂ ಕಪ್ಪು ಬಟ್ಟೆಗಳನ್ನು ಇಡಬೇಡಿ. 12. ಮಲಗಿರುವ ವ್ಯಕ್ತಿಯ ಪಾದವನ್ನು ಎಂದಿಗೂ ಮುಟ್ಟಿ ನಮಸ್ಕರಿಸಬಾರದು. ಇದು ಸತ್ತವರ ಪಾದವನ್ನು ಮುಟ್ಟಿದ ಹಾಗೆ. 13. ಸ್ತ್ರೀಯರು ಕೂದಲನ್ನು ಬಾಚಿ ಕೂದಲನ್ನು ಕೈಯಲ್ಲಿ ಹಿಡಿದುಕೊಂಡು ಮನೆಯೆಲ್ಲ ಓಡಾಡಬಾರದು.
14. ದೇವಸ್ಥಾನಕ್ಕೆ ಹೋದಾಗ ದೇವರ ವಿಗ್ರಹದ ಎದುರು ನಿಂತು ಪ್ರಾರ್ಥಿಸಬಾರದು. ದೇವಸ್ಥಾನದಲ್ಲಿ ದೇವರನ್ನು ಬಿಟ್ಟು ಬೇರೆ ಯಾರ ಕಾಲಿಗೂ ನಮಸ್ಕರಿಸಬಾರದು. 15. ಬೆಳಿಗ್ಗೆ ಎದ್ದ ತಕ್ಷಣ ಕ್ರೂರ ಪ್ರಾಣಿಗಳ ಫೋಟೋ, ತಲೆಕೂದಲು ಬಿಟ್ಟುಕೊಂಡ ಮಹಿಳೆಯರು, ಹಣೆಗೆ ಕುಂಕುಮ ಹಾಕಿಕೊಳ್ಳದ ಮಹಿಳೆಯರನ್ನು ಎಂದಿಗೂ ನೋಡಬಾರದು. ಇದರಿಂದ ಕೆಲಸದಲ್ಲಿ ಅಡಚಣೆ ಉಂಟಾಗುತ್ತದೆ. 16. ನಾವು ಮಲಗುವ ಮಂಚದ ಮೇಲೆ ಕುಳಿತುಕೊಳ್ಳುವುದು, ಊಟ ಮಾಡುವುದು, ವಿದ್ಯಾಭ್ಯಾಸ ಮಾಡುವುದು ಮಾಡಬಾರದು. Thank you for watching. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ನೀಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಪ್ಪದೇ ತಿಳಿಸಿ.